ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಟಿ ಪಿ ಮತ್ತು ಜೆಡ್ ಪಿ ಚುನಾವಣೆ ಕೋರ್ಟ್ ನಿರ್ದೇಶನದಂತೆ ಇದೇ ತಿಂಗಳ ಇದೇ ಏಪ್ರಿಲ್ನಲ್ಲಿ ಚುನಾವಣೆ ನಡೆಯಲ್ ನಡೆಸಲು ಕೋರ್ಟ್ ನಿರ್ದೇಶನ ನೀಡಿದೆ. ಹೀಗಾಗಿ ಎಲ್ಲ ಪಕ್ಷಗಳು ಭರ್ಜರಿಯಾಗಿ ತಯಾರಿ ನಡೆಸಿವೆ. ಎರಡು ಸಾವಿರ ಹದಿನಾರರಲ್ಲಿ ತಮಗೆ ಗೊತ್ತಿದೆ, ಅವಾಗ ಚುನಾವಣೆ ಆಯಿತು. ಆವಾಗ ಬೆಳಗಾವಿ ಜೆಡ್ ಪಿಯಲ್ಲಿ ಐವತ್ನಾಲ್ಕು ಜೆಡ್ ಪಿ ಸದಸ್ಯರು ಆರಿಸಿ ಬಂದಿದ್ದರು, ಇಪ್ಪತ್ತೊಂಬತ್ತು ಕಾಂಗ್ರೆಸ್ಸಿಂದ ಆರಿಸಿ ಬಂದಿದ್ದರು, ಆರು ಜನ ಸಮಿತಿಯವರು, ಒಂದು ಜೆ ಡಿ ಎಸ್ ಇತ್ತು. ಅದರ ಈಗ ತೊಂಬತ್ತು ಸ್ಥಾನಗಳಲ್ಲಿ ಎರಡು ಸಾವಿರ ಹದಿನಾರರಲ್ಲಿ ಚುನಾವಣೆ ನಡೀತು. ಈಗ ತೊಂಬತ್ತೊಂದು ಸ್ಥಾನಗಳಾಗಿವೆ, ಅಂದರೆ ಒಂದು ಸ್ಥಾನ ಜೆಡ್ ಪಿ ಹೆಚ್ಚಾಗಿದೆ. ಅದೇ ರೀತಿ ತಾಲೂಕ್ ಪಂಚಾಯತಿ ಮೂರುನೂರ ನಲವತ್ತೈದಿದ್ದು ಈಗ ಮೂರುನೂರ ನಾಲ್ಕಾಗಿವೆ, ಅದರ ನಲವತ್ತೊಂದು ಸ್ಥಾನಗಳು ಕಡಿಮೆ ಆಗಿವೆ. ಒಟ್ಟಾರೆ ಈ ರಾಜಕೀಯ ಪಕ್ಷಗಳ ಕಾರ್ಯಚಟುವಟಿಕೆ ಈಗ ಪ್ರಾರಂಭ ಆಗಿದೆ. ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರ ಇಪ್ಪತ್ತೊಂದರಿಂದ ಚುನಾವಣೆ ನಡೆದಿರಲೇ ಇಲ್ಲ, ನಾಲ್ಕು ವರ್ಷ ಆಯಿತು. ಹಿಂದಿನ ಸರ್ಕಾರ ಕೂಡ ಮೀನಾಮೇಷ ಎನಿಸ್ತು, ಈ ಸರ್ಕಾರ ಕೂಡ ವಿವಿಧ ಕಾರಣಗಳನ್ನು ನೀಡಿ ಮುಂದೂಡುತ್ತಲೇ ಬಂದಿದ್ದು. ಆದರೆ ಕೋರ್ಟ್ ನಿರ್ದೇಶನ ನೀಡಿದ ನಂತರ ಈಗ ಕಾಂಗ್ರೆಸ್ ಪಕ್ಷವು ಕೂಡ ಸಜ್ಜಾಗಿದೆ, ಬಿ ಜೆ ಪಿಯವರು ಕೂಡ ಭರ್ಜರಿಯಾಗಿ ನಾವು ತಯಾರಿ ಮಾಡಿದ್ದೇವೆ, ಬೂತ್ ಮಟ್ಟದಿಂದ ನಾವು ಈಗ ತಯಾರಿಯಲ್ಲಿದ್ದೇವೆ ಅಂತ ಹೇಳಿದ್ದಾರೆ. ಯಾವಾಗಲೂ ಆಡಳಿತ ಪಕ್ಷ ಯಾವಾಗಿರ್ತೈತೆ ಆವಾಗ ಹೆಚ್ಚು ಸ್ಥಾನಗಳು ಆ ಪಕ್ಷಕ್ಕೆ ಸಿಗ್ತವೆ. ಅಂದರೆ ಕಾಂಗ್ರೆಸ್ ಪಕ್ಷ ಈಗ ಆಡಳಿತದಲ್ಲಿದೆ. ಹೀಗಾಗಿ ಟಿ ಪಿ ಜೆಡ್ ಪಿ ರಾಜ್ಯದ ತುಂಬ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದರೆ ಸರ್ಕಾರ ಸರ್ಕಾರದ ಪರವಾಗಿ ಜನ ಇರ್ತಾರೆ. ಒಟ್ಟಾರೆ ಮುಹೂರ್ತ ಕೂಡಿ ಬಂದಿದೆ. ಇದು ಯಾವಾಗಲೂ ಆಗಬೇಕಾಗಿತ್ತು. ಅಧಿಕಾರಿಗಳ ದರ್ಬಾರಕ್ಕೆ ಕೊನೆಯೂ ಕೂಡ ಕಡಿವಾಣ ಹಾಕಿದೆ ಚುನಾವಣೆ ಆಯೋಗ. ಮೇಲಿಂದ ಮೇಲೆ ಸರ್ಕಾರದ ವಿರುದ್ಧ ಸಿಡಿದು ಹೇಳ್ತಾ ಬಂದಿತ್ತು, ಮಾನನಷ್ಟ ಮೊಕದ್ದಮೆ ಹಾಕ್ತೇವಂತೆ ಧಮಕಿ ಕೂಡ ಹಾಕಿದ್ರು. ಹೀಗಾಗಿ ಕೊನೆಗೆ ಕೋರ್ಟ್ ನಿರ್ದೇಶನದ ಮೇಲೆಗೆ ಇದೇ ಇಪ್ಪ ಏಪ್ರಿಲ್ದಲ್ಲಿ ಚುನಾವಣೆ ನಡೆಸಬೇಕಂತೇಳಿ ಸರ್ಕಾರ ನಿರ್ದೇಶನ ನೀಡಿದೆ. ನಂತರ ಎಲ್ಲ ಬ್ಲಾಕ್ ಅಧ್ಯಕ್ಷರು ಕೂಡ ಸಂದೇಶವನ್ನು ನೀಡಿದೆ. ಬಿ ಜೆ ಪಿಯಲ್ಲಿ ಕೂಡ ಎಲ್ಲ ಶಾಸಕರುಗಳೇ ಈ ಸಂದೇಶ ಹೋಗಿದೆ. ಒಟ್ಟಾರೆ ಈ ಜಡ್ ಪಿ ಚುನಾವಣೆಯಲ್ಲಿ ಪ್ರಭಾವಿಗಳಿರ್ತಾರೆ, ಶಾಸಕರ ಹಿಂಬಾಲಕರಿರ್ತಾರೆ, ನಂತರ ಪಕ್ಷದ ಕಾರ್ಯಕರ್ತರಿರ್ತಾರೆ. ನಂತರ ಟಿ ಪಿಯಲ್ಲಿ ತಮ್ಗೆ ಗೊತ್ತಿದೆ, ಎರಡನೇ ಹಂತದ ಅಥವಾ ಮೂರನೇ ಹಂತದ ನಾಯಕರಿರ್ತಾರೆ. ಯಾವಾಗ ಜಡ್ ಪಿ ತಪ್ಪಿರ್ತೈತೆ ಅದಕ್ಕೆ ಟಿ ಪಿ ಸ್ಥಾನವನ್ನು ಕೊಟ್ಟು ಸಮಾಧಾನ ಮಾಡ್ತಿರ್ತಾರೆ.
ಒಟ್ಟಾರೆ ಈ ಪ್ರಭಾವಿಗಳು ಜಡ್ ಪಿ ಸ್ಥಾನ ಮೇಲೆ ಕಣ್ಣಿಟ್ಟಿದ್ದಾರೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಇದೇ ನಡೀತಿದೆ. ಆದರೆ ಕಾರ್ಯಕರ್ತರ ಮುಖ್ಯ ಬೇಡಿಕೆ ಏನಿದೆ ಅಂತಂದರೆ, ನಾವು ನಿಷ್ಠಾವಂತರಿಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳ್ತಾರೆ, ಕೊನೆ ಕ್ಷಣವರೆಗೆ ಅದನ್ನೇ ಹೇಳ್ತಾರೆ. ಆದರೆ ಕೊನೆ ಕ್ಷಣದಲ್ಲಿ ಶಾಸಕರ ಆಪ್ತ ಮಿತ್ರರಿಗೆ, ನಂತರ ಅವರ ಸಂಬಂಧಿಕರಿಗೆ ಹೆಚ್ಚಾಗಿ ಟಿಕೆಟ್ ಕೊಡ್ತಾ ಬಂದಿದ್ದಾರೆ. ಇದು ಇತಿಹಾಸ ತೆಗೆದು ನೋಡಿದಾಗ ಗೊತ್ತಾಗ್ತದೆ. ಬೆಳಗಾವಿಯಲ್ಲಿ ಈಗ ತೊಂಬತ್ತೊಂದು ಜಡ್ ಪಿ ಸ್ಥಾನಗಳಿಗೆ ಯಾರು ಪ್ರಭಾವಿಗಳು ಬರ್ತಾರೆ ಕಾದು ನೋಡಬೇಕು. ಹಾಗಾದರೆ ಯಾವ್ಯಾವ ತಾಲೂಕಿನಲ್ಲಿ, ಒಟ್ಟು ಬೆಳಗಾವಿ ಜಿಲ್ಲೆ ಹದಿನೈದು ತಾಲೂಕಿವೆ, ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಜಡ್ ಪಿ ಸ್ಥಾನಗಳಿವೆ ಅನ್ನೋದು ನೋಡೋದಾದರೆ, ಯರಗಟ್ಟಿಯಲ್ಲಿ ಜಡ್ ಪಿ ಎರಡು ಟಿ ಪಿ ಒಂಬತ್ತು, ಕಾಗವಾಡ ಮೂರು ಜಡ್ ಪಿ ಒಂಬತ್ತು ಟಿ ಪಿ, ಕಿತ್ತೂರ ಮೂರು ಜಡ್ ಪಿ ಒಂಬತ್ತು ಟಿ ಪಿ, ಮೂಡಲಗಿ ನಾಲ್ಕು ಜಡ್ ಪಿ ಹದಿನಾಲ್ಕು ಟಿ ಪಿ, ನಿಪ್ಪಾಣಿ ಐದು ಜಡ್ ಪಿ ಇಪ್ಪತ್ತೆರಡು ಟಿ ಪಿ, ಬೈಲಹೊಂಗಲ ಆರು ಜಡ್ ಪಿ ಇಪ್ಪತ್ತೆರಡು ಟಿ ಪಿ, ರಾಮದುರ್ಗ ಆರು ಜಡ್ ಪಿ ಇಪ್ಪತ್ತೆರಡು ಟಿ ಪಿ, ಖಾನಾಪುರ ಆರು ಜಡ್ ಪಿ ಇಪ್ಪತ್ತು ಟಿ ಪಿ, ಗೋಕಾಕ ಏಳು ಜಡ್ ಪಿ ಇಪ್ಪತ್ತೊಂದು ಟಿ ಪಿ, ಚಿಕ್ಕೋಡಿ ಏಳು ಜಡ್ ಪಿ ಇಪ್ಪತ್ತೆರಡು ಟಿ ಪಿ, ಸವದತ್ತಿ ಆರು ಜಡ್ ಪಿ ಇಪ್ಪತ್ತೊಂದು ಟಿ ಪಿ, ಅಥಣಿ ಒಂಬತ್ತು ಜಡ್ ಪಿ ಇಪ್ಪತ್ತೆಂಟು ಟಿ ಪಿ, ಹುಕ್ಕೇರಿ ಒಂಬತ್ತು ಜಡ್ ಪಿ ಇಪ್ಪತ್ತೊಂಬತ್ತು ಟಿ ಪಿ. ಬೆಳಗಾವಿ ಏನು ತಾಲೂಕಿದೆ ದೊಡ್ಡದು, ಬೆಳಗಾವಿಯಲ್ಲಿ ಹನ್ನೊಂದು ಜಡ್ ಪಿ ಮತ್ತು ಮೂವತ್ತೈದು ಟಿ ಪಿ, ರಾಯಬಾಗ ಏಳು ಜಡ್ ಪಿ ಮತ್ತು ಇಪ್ಪತ್ತ್ಮೂರು ಟಿ ಪಿ ಸ್ಥಾನಗಳಿವೆ. ಇಲ್ಲಿ ಚುನಾವಣೆ ನಡಿಬೇಕಾಗಿದೆ. ಮೀಸಲಾತಿ ಎಲ್ಲ ಕೋಟ ಮುಗಿದೋಗಿದೆ. ತಿದ್ದು ತಿದ್ದು ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತ್ಮೂರ ಅಧಿನಿಯಮದಡಿ ಇದು ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.